ನೀ ಬಂದು ಹೋದ ಮೇಲೆ ಏನೇನಾಗಿದೆ ಎಂದು ಹೇಳಲಾರೆ. ನಿನ್ನೆದೆಗೆ ತಾಕಿದ ಗುಂಡು ನಮ್ಮೆದೆಗೆ ತಾಕಿದ್ದರೆ ಆ ಮಾತೇ ಬೇರೆ.
माटी पुकारे तुझे, देश पुकारे, आजा रे अब आजा रे। भूले हम राहें, हमें राह दिखा दे, आजा रे राह दिखा दे। ऐनक पहने, लाठी पकड़े चलते थे वो शान से, जालिम कांपे थर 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 सुनकर उनका नाम रे। हो।
ನಾವು ಹೇಳ್ತಿದೀವಿ, ಅದೇ ಸಂದರ್ಭದಲ್ಲಿ ಕೇಳಿಸ್ಕೊಳ್ಳೋದು. ಇಲ್ಲಾಂದ್ರೆ ಅವ್ರ ರಿದಮ್ ಬೇರೆ, ನಿಮ್ಮ ರಿದಮ್ ಬೇರೆ. ಎರಡನೇದು, ನಾನು ಆಗಲೇ ಹೇಳಿದಲ್ವಾ, ನಮ್ಮ ಮೈಂಡ್ ಹೇಳಿದಾಗೆ ನಮ್ಮ ಬಾಡಿ ಕೇಳಲ್ಲ. ಈಗ ಅವ್ರ ಮನಸ್ಸಿನಲ್ಲಿ ಮೂಡಿದೆ ಅಲ್ವಾ? ಎಷ್ಟು ಹೊಡಿತಿದ್ದಾಳೆ ಅವಳು?
ओ भाई भाई का दुश्मन है बना रे, नफरत की आंधी बहती रे, वहशी दिलों को बापू प्यार सिखा दे, आजा रे बापू आजा रे।
ಇಲ್ಲಿ ಲಂಕೇಶ್ ಅವರು ಒಂದು ಮಾತು ಹೇಳಿದ್ದಾರೆ, ಈಗ ಮಾತಾಡ್ತಾರೆ ಕಾಂಟೆಕ್ಸ್ಟ್ಗೆ. ನಾವು ಆತನ ಬಗ್ಗೆ ಮರೆತಿರುವ ಕೆಲವು ಸಂಗತಿಗಳಿವೆ. ಆತ ಎಲ್ಲರಂತೆ ಮನುಷ್ಯನಾಗಿದ್ದ. ಅಷ್ಟೇ ಅಲ್ಲ, ಆತ ನೋಡಲು ಮೈಕಟ್ಟಿನ ದೃಷ್ಟಿಯಿಂದ ನಮ್ಮಲ್ಲಿ ಅನೇಕರಷ್ಟು ಸುರದ್ರೂಪಿಯೂ ಕೂಡ ಆಗಿರಲಿಲ್ಲ. ಆತ ನಮ್ಮೆಲ್ಲರಂತೆಯೇ ಹಲವು ಬಗೆಯ ಸೋಲುಗಳನ್ನು ಅನುಭವಿಸಿದ್ದ. ಹಾಗೆ ಸೋಲು ಅವನ ಜೊತೆಗಾರ ಆಗಿರದಿದ್ದರೆ ಆತ ಸುಮಾರು 40 ವರ್ಷ ಸ್ವಾತಂತ್ರ್ಯಕ್ಕಾಗಿ ಪರದಾಡಬೇಕಾಗಿರಲಿಲ್ಲ.
ಪ್ರಶ್ನೆ ಬಂದ್ಬಿಟ್ಟು, ಗಾಂಧೀಜಿಯವರು ಭಾರತಕ್ಕೆ ಬಂದ ಮೇಲೆ ತಕ್ಷಣ ಅವರು ಹೀರೋ ಆಗ್ಬಿಟ್ರಾ?
ಅಂದರೆ ಗಾಂಧೀಜಿ ಭಾರತಕ್ಕೆ ಬರೋದಕ್ಕೆ ಇಡೀ ಜಗತ್ತಿಗೆ ಗೊತ್ತಿದ್ದರು, ಅದೇ ಎರಡನೇ ಮಾತೆಲ್ಲ. ಬಟ್ ಗಾಂಧಿಗೆ ಭಾರತ ಸರಿಯಾಗಿ ಗೊತ್ತಿರಲಿಲ್ಲ, ಅದು ಇಂಪಾರ್ಟೆಂಟು. ಗಾಂಧಿ ಭಾರತಕ್ಕೂ ಗೊತ್ತಿದ್ದರು, ಜಗತ್ತಿಗೆ ಗೊತ್ತಿದ್ದರು, ಬಟ್ ಗಾಂಧಿಗೆ ಭಾರತ ಅಷ್ಟು ಚೆನ್ನಾಗಿ ಗೊತ್ತಿರಲಿಲ್ಲ. ಅವರು ಮೊಟ್ಟ ಮೊದಲ ಸಾರ್ವಜನಿಕ ವೇದಿಕೆ ಅಂದರೆ ಹಿಂದೂ ಬನಾರಸ್ ಯೂನಿವರ್ಸಿಟಿ ಏನಿದೆ, ಅದು ಗುದ್ಲಿ ಪೂಜೆ ಇರುತ್ತಲ್ಲ, ಅಲ್ಲಿ ಚಿನ್ನ ವಜ್ರ ವೈಡೂರ್ಯ ಹಾಕೊಂಡು ರಾಜಗಳಿರ್ತಾರೆ ವೇದಿಕೆ ಮೇಲೆ, ಬಡಬಗ್ರೆಲ್ಲ ಇರ್ತಾರೆ. ಗಾಂಧೀಜಿ ನೋಡಿ ಏನಪ್ಪ ಹಿಂಗಿದೆ, ಇಡೀ ದೇಶದ ಸಂಪತ್ತೆಲ್ಲ ರಾಜರ ಮೇಲೆ ಇದೆ ಅಂತ ಹೇಳ್ಬಿಟ್ಟು ಅವಾಗ ಭಾಷಣ ನಿಲ್ಲಿಸಿ ಅಂತಾರೆ, ಗಾಂಧಿ ನಿಲ್ಲಿಸಲ್ಲ ಭಾಳ. ಆದರೆ ಅವರೊಬ್ಬ ಗುರು ಇದ್ದರು, ಯಾರು ಉಡುಪಿಗೆ ಬಂದಾಗ ಗೊತ್ತಲ್ಲ, ಕೃಷ್ಣ ಮಠ ಭಾಳ ಫೇಮಸ್ ಇತ್ತು. ಇವರು ಬಾಜಾ ಭಜಂತ್ರೆಲ್ಲ ಇಟ್ಕೊಂಡು ರೆಡಿಯಾಗಿರ್ತಾರೆ, ಗಾಂಧಿ ಒಳಗಡೆ ಬರ್ತಾರೆ ಅಂತ. ಹರಿಜನರಿಗೆ ಅವಕಾಶ ಇದೆ ಕೇಳ್ತಾರೆ, ಇಲ್ಲ ಅಂತಾರೆ. ಗಾಂಧೀಜಿ ವಾಪಸ್ ಹೋಗ್ತಾರೆ, ದೇವಸ್ಥಾನಕ್ಕೆ ಬರಲ್ಲ ಅವ್ರದ್ದು. ನೆನ್ನೆ ಯಾರೋ ಕೇಳಿದ್ರಲ್ಲ, ಗಾಂಧೀಜಿ ಅಸ್ಪೃಶ್ಯತೆ ಬೇಡ ಅಂದರು, ಜಾತೀಯತೆ ಇರಲಿ ಅಂತ. ಇಲ್ಲ.
ಬಂದವರೇ ಗಾಂಧಿ ನೇರವಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಲೇ ಇಲ್ಲ. ಅವರು ದೊಡ್ಡ ಟ್ರೇಡ್ ಯೂನಿಯನ್ ಲೀಡರ್ ಅವರು. ನಿಮಗೆ ಕಾರ್ಮಿಕ ಹೋರಾಟಗಳಿಗೆ ಅವ್ರು ಮೊದಲು ಹೆಜ್ಜೆ ಇಟ್ಟಿದ್ದವರು. ಆ 200 ವರ್ಷ ಇಲ್ಲಿ ಬೇರೆ ಬಿಟ್ಟವ್ರನ್ನ ವ್ಯವಸ್ಥಿತವಾಗಿ ಒಂದೆರಡು ವರ್ಷಗಳಲ್ಲಿ ಯಾವುದೋ ಒಂದು ಹೋರಾಟದಲ್ಲಿ ಅವ್ರನ್ನ ಓಡಿಸ್ಬಿಡಕ್ಕಾಗತ್ತೆ ಅಂತ ಗಾಂಧಿಗೆ ಖಂಡಿತ ಅಂತ ಭ್ರಮೆಗಳೇನಿರಲಿಲ್ಲ. ಹಾಗಾಗಿ ಹಂತ ಹಂತವಾಗಿ ಅವರು ಹೋರಾಟಗಳು ರೂಪಿಸಿದ್ದು. ಅಷ್ಟೊತ್ತಿಗಾಗಲೇ ಬಹಳ ದೊಡ್ಡ ದೊಡ್ಡ ಲೀಡರ್ಗಳು ಇದ್ರಲ್ವಾ, ಲಜಪತ್ ರಾಯ್ ಇದ್ರು, ಗೋಖಲೆ ಇದ್ರು, ಅಲ್ವಾ, ಎಷ್ಟು ತಿಲಕ್ ಇದ್ರು, ಬಹಳ ಅಲ್ವಾ, ನೆಹರು, ಅಶೋಕ್ ನೆಹರು ಇದ್ರು, ವಲ್ಲಭಾಯ್ ಪಟೇಲ್ ಇದ್ರು, ತುಂಬಾ ದೊಡ್ಡ ದೊಡ್ಡ ಲೀಡರ್ಗಳಿದ್ರು ಇಂಡಿಯಾ ಇಲ್ಲಿ ಭಾರತದಲ್ಲಿ ಹೋರಾಟದಲ್ಲಿ. ಅವ್ರುಗಳೆಲ್ಲರೂ ಇವ್ರನ್ನ ಸುಲಭಕ್ಕೆ ಇವರೇ ನಮ್ಮ ಲೀಡರ್ ಅಂತ ಒಪ್ಕೊಳ್ಬೇಕು ಅಂದ್ರೆ ಗಾಂಧಿಯ ಪರ್ಸನಾಲಿಟಿ, ಗಾಂಧಿಯ ಪ್ರಾಮಾಣಿಕತೆ, ಗಾಂಧಿಯ ಇಂಟಿಗ್ರಿಟಿ, ಅವರ ಸಮಗ್ರತೆ, ಅವರಲ್ಲಿ ಎಳ್ಳಷ್ಟು ಸ್ವಾರ್ಥವಿಲ್ಲದ ಅಥವಾ ಎಳ್ಳಷ್ಟು ಅಧಿಕಾರ ಲಾಲಸೆ ಇಲ್ಲದ, ಅದು ಬಹಳ ಮುಖ್ಯವಾಗಿ ಅಧಿಕಾರದ ಲಾಲಸೆ ಇಲ್ಲದ, ಸ್ವಾರ್ಥ ಇಲ್ಲದ, ಅತ್ಯಂತ ಪ್ರಾಮಾಣಿಕವಾದ ತೊಡಗಿಸಿಕೊಳ್ಳುವಿಕೆ. ಮತ್ತು ಅದಕ್ಕೆ ಮತ್ತೆ ಹಂಗಂತ ಬರೀ ಆನೆಸ್ಟ್ ಇದ್ಬಿಟ್ರೆ ಸಾಕಾ, ನಾಯಕತ್ವದ ಬುದ್ಧಿವಂತಿಕೆ ಬೇಕಾಗತ್ತೆ, ಹೋರಾಟ ಚಳುವಳಿಗಳನ್ನು ರೂಪಿಸುವಂತಹ ವ್ಯಕ್ತಿತ್ವ ಇರಬೇಕಾಗ್ತದೆ, ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿತ್ವ ಇರಬೇಕಾಗ್ತದೆ, ನಿಷ್ಠುರವಾದಿಯಾಗಿರ್ಬೇಕಾಗ್ತದೆ.
पाई पाई में इंसान बिकारे, जान ये हो गई सस्ती रे। सोया जमीर बापू फिर से जगा दे, आजा रे बापू मेरे।
ವಂದೇ ಮಾತರಂ,
वंदे मातरम, Vande Mataram, Vande Mataram.
ವಂದೇ ಮಾತರಂ,
So ಆ ವ್ಯಕ್ತಿ ಯಾವುದೇ ಕಷ್ಟದಲ್ಲಿರೋರು, ಯಾವುದೇ ರೆವಲ್ಯೂಷನ್ ಮಾಡ್ತಿರೋರು, ಯಾವುದೇ ಒಂದು ಚಳುವಳಿ ಕಟ್ಟಬೇಕು ಅಂತ ಅನ್ಕೊಂಡಿರೋರು, ಅವರೆಲ್ಲರಿಗೂ ಜಗತ್ತಿನಾದ್ಯಂತ ಪ್ರೇರಣೆ ಮಹಾತ್ಮ ಗಾಂಧಿನೇ ಅಂತ ನನ್ಗನ್ಸುತ್ತೆ. ಇವಾಗ ಇಲ್ಲಿ ವೀರ ಸರ್ ಕೂಡ ಇದ್ದಾರೆ.
ಅಲ್ಲ ಅಲ್ಲ, ವೀರ ಸರ್ ಬೇಕಾದ್ರೆ ಕ್ಯಾರಿ ಮಾಡಲಿ.
ಅವ್ರ ಬಗ್ಗೆ ನನಗೆ ಸ್ವಲ್ಪ ಅಭಿಪ್ರಾಯ ತಪ್ಪಿತ್ರಿ, ಈಗ ಸ್ವಲ್ಪ ಕ್ಲಿಯರ್ ಆಯ್ತು. ಅವ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು ನಾನು.
ಗಾಂಧಿ ಬಗ್ಗೆ ಇನ್ನೂ ತಿಳ್ಕೊಬೇಕಾಗಿದ್ದ ಹಲವಾರು ವಿಚಾರಗಳದಾವು. ನನ್ನ ಅಭಿಪ್ರಾಯ ಗಾಂಧಿ ಬಗ್ಗೆ ಕೆಟ್ಟದಾಗಿನೇ ಇತ್ತು. ಆ ಸರ್ ಜೊತೆ ಡಿಸ್ಕಸ್ ಮಾಡಿದಾಗ ಗೊತ್ತಾಯ್ತು ಗಾಂಧೀಜಿಯವರ ಮಹತ್ವ, ಅವರ ತತ್ವಗಳು ಎಲ್ಲೆಲ್ಲಿ ಹೆಂಗ್ ಅಳವಡಿಕೆ ಆಗ್ತಾವ ಮತ್ತು ಗಾಂಧೀಜಿಯವರ ತತ್ವವನ್ನ ಇನ್ನೂ ಅನುಸರಿಸ್ಬೇಕು ಅಂತ ಅನ್ನಿಸ್ತೈತಿ.
ರಾಕೇಶ್.
ಸರ್, ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಅಂದ್ರೆ ಗಾಂಧೀಜಿ ಬಗ್ಗೆ ನಂಗೆ ಗೊತ್ತಿದ್ದಂಗೆ ಎಲ್ಲ ಕಡೆನೂ ಅಂದ್ರೆ ಬ್ಯಾಡ್ ಒಪಿನಿಯನ್ನೇ ಇದ್ದಿದ್ದು ಕೇಳಿಸ್ಕೊಂಡಿದ್ದು. ಅಂದ್ರೆ ಎಲ್ಲಿ ನೋಡಿದ್ರು ಗಾಂಧೀಜಿ ಹಂಗೆ, ಗಾಂಧೀಜಿ ಹಂಗೆ, ಮೊದಲು ಸರಿ ಇಲ್ಲ ಹಂಗೆ. ಇಲ್ಲಿ ಬಂದ್ರ ಮೇಲೆ ಗೊತ್ತಾಯ್ತು ಗಾಂಧೀಜಿನೂ ಭಾರಿ ಅಂದ್ರೆ ಒಳ್ಳೆ ಇದೆ ವ್ಯಕ್ತಿತ್ವ, ಅವ್ರ ವ್ಯಕ್ತಿತ್ವ ಚೆನ್ನಾಗಿತ್ತು. ಇವಾಗ ಹೊರಗಡೆ ಎಲ್ಲ ಬ್ಯಾಡ್ ಒಪಿನಿಯನ್ ಅಂದ್ರೆ ಒಂಥರ ಬೇರೆ ತರ ಎಲ್ಲ ಕಡೆನೂ ಅವ್ರು ಹೇಳ್ತಾರೆ ಅಂತ. ಇಲ್ಲಿ ಬರ್ಲಾಂದ್ರೆ ನಾನು ಅದೇ ಇದ್ರಲ್ಲೇ ಇರ್ತಾ ಇದ್ದೆ.
ओ झूठ का बढ़ता जाए राज, ओ बापू अपने ही हो गए धोखेबाज। आज हमें अपनों से बचा ले, आजा रे बापू मेरे।
ನಂತರ ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ಸ್ವಲ್ಪ.
ಡಾಂಬಿಕತೆ ಅನ್ನೋದು ನಾಟಕೀಯ ಗುಣ ಇರಲಿಲ್ಲ. ಏನೂ ಇಲ್ಲದೆ ಇದ್ರೂ ನಾಟಕ ಮಾಡೋರು ಜಾಸ್ತಿ ಜನ ಇದ್ದಾರೆ. ಹಂಗಿತ್ತು ಅವರು. ಏನೇ ಇದ್ರು ಇಲ್ಲದೆ ಇದ್ರು ಇರೋದನ್ನ ಇದ್ದಂಗೆ ತೋರಿಸಿ ಜೀವನ ಮಾಡ್ತಾ ಇದ್ರು. ಅದೊಂದು ಇಷ್ಟ ಆಗುತ್ತೆ.
ಅಷ್ಟೆಲ್ಲ ಹೋರಾಟ ಮಾಡಿದಂತ ವ್ಯಕ್ತಿಗೆ ನಾವು ಕೊಟ್ಟ ಬಹುಮಾನ ಅಂತ ಅನಿಸ್ತ್ರಿ. ಈ ರೀತಿ ಬಹುಮಾನ ನಾವು ಅವ್ರಿಗೆ ಕೊಡ್ಬಾರ್ದಿತ್ತು. ಯಾಕಂದ್ರೆ ಅವ್ರು ಎಷ್ಟೋ ಕಷ್ಟಪಟ್ರು ನಮಗ್ ಸ್ವಾತಂತ್ರ್ಯ ಕೊಡ್ಬೇಕಂತೇಳಿ. ಅವ್ರು ಯಾವ್ದೋ ಒಂದು ತಪ್ಪು ತಿಳುವಳಿಕೆಯನ್ನ ನಾವು ಆ ವ್ಯಕ್ತಿಯನ್ನ ಕೊಲೆ ಮಾಡಿದ್ವಿ, ಅಂದ್ರ ಆ ವ್ಯಕ್ತಿಯನ್ನ ನಾವು ನಶಿಸಿ ಅವ್ರನ್ನ ಕೊಂದ್ಬಿಟ್ವಿ. ಯಾಕಂದ್ರ ಆ ವ್ಯಕ್ತಿ ಎಷ್ಟು ಕಷ್ಟಪಟ್ಟಿದ್ದ, ಅವನ ಆಸ್ತಿ ಅಂತಸ್ತು ಅವನ ಜೀವನ ಶೈಲಿನೇ ಬೇರೆ ಇತ್ತು. ಆದ್ರೆ ಅದನ್ನೆಲ್ಲ ತ್ಯಾಗ ಮಾಡಿ ಅವನು ಏನ್ ಮಾಡ್ದ, ಒಂದು ನಮ್ಮ ಜನಸಾಮಾನ್ಯರ ಸಲುವಾಗಿ ಹೋರಾಟ ಮಾಡ್ದ. ಆ ಜನಸಾಮಾನ್ಯರು ಕೊಟ್ಟಂತ ಒಂದು ಕೆಟ್ಟ ಗಿಫ್ಟ್ ಅಂತ ಅನ್ಕೋತೀನಿ ನಾನು.
ಮಾತರಂ.